ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಕೆ ವಿ.ಗೌತಮ್ ಟಿಕೆಟ್ ಘೋಷಣೆಯಾದ ಕೂಡಲೇ ಕೋಲಾರಕ್ಕೆ ಮೊದಲ ಬಾರಿ ಭೇಟಿ ಕೊಟ್ಟಿದ್ದಾರೆ. ಈ ವೇಳೆ ಪತ್ರಕರ್ತರೊಡನೆ ಮಾತನಾಡಿದ ಅವರು, ಕೋಲಾರದ ಕುಂದು ಕೊರತೆಗಳನ್ನು ಆಲಿಸಿ ಕ್ರಮ ತೆಗೆದುಕೊಳ್ಳುವುದಾಗಿ ತಿಳಿಸಿದರು. ಜೊತೆಗೆ ಯುವಕರ ಕೆಲಸ ಹಾಗೂ ರೈತರಿಗೆ ಕೇಂದ್ರದಿಂದ ಸಿಗಬೇಕಾದ ಅನುದಾನಗಳನ್ನು ಸಮರ್ಪಕವಾಗಿ ರೈತರಿಗೆ ತಲುಪಿಸಲು ಶ್ರಮಿಸೋದಾಗಿ ಕೂಡ ತಿಳಿಸಿದರು. ಬರಗಾಲದಿಂದ ಅಂತರ್ಜಲ ಕುಸಿತವಾಗಿರುವ ಹಿನ್ನೆಲೆ ಯೋಜನೆಗಳನ್ನು ರೂಪಿಸೋದಾಗಿಯೂ ಹಾಗೆಯೇ ಕೋಲಾರವನ್ನ ಬೆಂಗಳೂರು ಮಟ್ಟಕ್ಕೆ ತರಲು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡೋದಾಗಿಯೂ ಕೂಡ ತಿಳಿಸಿದರು. ಇನ್ನು ಕಾಲಾವಕಾಶ ಕಡಿಮೆ ಇರೋ ಕಾರಣದಿಂದಾಗಿ ಎಲ್ಲಾ ಶಾಸಕರ ಜತೆಗೂಡಿ ಎಂಟು ತಾಲೂಕುಗಳಿಗೆ ಭೇಟಿ ನೀಡೋದಾಗಿ ತಿಳಿಸಿದರು. ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ನನಗೆ ಒಂದು ಕಾಲಾವಕಾಶ ಕೊಟ್ಟಿದ್ದಾರೆ, ಅದನ್ನ ಸದುಪಯೋಗ ಪಡಿಸಿಕೊಂಡು ಕೋಲಾರ ಕ್ಷೇತ್ರವನ್ನ ನಮ್ಮದಾಗಿ ಮಾಡಿಕೊಳ್ತೇನೆ ಅಂತ ಹೇಳಿದ್ರು.
ಮುಂದಿನ ನಡೆ ಏನಿದೆ ಸರ್?
ಈಗ ಪಕ್ಷ ನನಗೆ ಟಿಕೆಟ್ ಕೊಟ್ಟಿದೆ. ಕೋಲಾರದಲ್ಲಿ ಏನೇನು ಸಮಸ್ಯೆಗಳಿದೆ ಮೊದಲು ಜನಗಳನ್ನ ಸಂಪರ್ಕ ಮಾಡಬೇಕು, ಅವ್ರ ಕುಂದು ಕೊರತೆಗಳೇನು ಅಂತ ನನಗೆ ಗೊತ್ತಿರೋದಂದ್ರೆ ಯುವಕರಿಗೆ ಕೆಲಸ ಇಲ್ಲ ಮುಖ್ಯವಾಗಿ, ಆಮೇಲೆ ರೈತರಿಗೆ ಬಹಳ ಸಮಸ್ಯೆಗಳಿದೆ. ಕೇಂದ್ರ ಸರ್ಕಾರದಿಂದ ಯಾವುದೇ ಅನುದಾನ ಸಿಗ್ತಾ ಇಲ್ಲ. ಸಿದ್ದರಾಮಯ್ಯ ಸರ್ಕಾರದಿಂದ ಕೆಲವು ಅನುದಾನ ಸಿಕ್ಕಿದ್ರು ಇನ್ನು ಕೇಂದ್ರ ಸರ್ಕಾರದಿಂದ ಬರಬೇಕಾದ ಅನುದಾನ ಅನುದಾನಗಳನ್ನೆಲ್ಲ ನಾನು ರೈತರಿಗೆ ತಲುಪಿಸೋಂಥ ಕೆಲಸ ಮಾಡಬೇಕು. ಆಮೇಲೆ ನೀರು ಏನು ಅಲ್ಲಿ ಗ್ರೌಂಡ್ ವಾಟರ್ ಲೆವೆಲ್ ಏನು ಸ್ವಲ್ಪ ಕಡಿಮೆ ಇದೆ, ಅದಕ್ಕೆ ಪ್ರಾಪರ್ ಯೋಜನೆ ರೂಪಿಸಬೇಕು. ಜನ ನೀರು ಸ್ವಲ್ಪ ಚೆನ್ನಾಗಿ ಸಿಗಬೇಕು ಅಂತ ಈಗಾಗಲೇ ಹಿಂದಿನ ಸರ್ಕಾರದವರು ಸ್ವಲ್ಪ ಯೋಜನೆ ಮಾಡಿರೋದ್ರಿಂದ ಸ್ವಲ್ಪ ಸುಧಾರಿಸಿದೆ. ಬಟ್ ಇನ್ನೂ ಒಳ್ಳೆ ಕೆಲಸ ಮಾಡಿದ್ರೆ ನಾವು ಕೋಲಾರನ ಬೆಂಗಳೂರು ಮಟ್ಟಕ್ಕೆ ತರ್ಬೋದು ಅಂತ ನನಗೆ ಆಸೆ ಇದೆ.
ಏನಿಲ್ಲ ಸರ್, ಜನಗಳೀಗ ಬೆಂಗಳೂರಿಂದ ಬರ್ತಾ ಇದ್ರು, ಹೊಸಬ್ರಲ್ಲ ನೀವು, ಯಾವ ಥರ ಪರಿಚಯ ಮಾಡ್ಕೊಡ್ತೀರಾ ಕೋಲಾರ?
ನಮ್ಮ ಬೆಂಗಳೂರಲ್ಲಿರೋದು ಸೆವೆಂಟಿ ಫೈವ್ ಪರ್ಸೆಂಟ್ ಕೋಲಾರದವರು. ನನ್ನ ಫ್ರೆಂಡ್ಸ್ ಎಲ್ಲ ಇರೋದು ಬೆಂಗಳೂರಲ್ಲಿ. ಯಾರನ್ನೇ ಕೇಳಿದ್ರು ಕೂಡ ನಾವು ಕೋಲಾರದವರು ಅಂತಾರೆ. ಹಾಗಾಗಿ ಕೋಲಾರ ಬೆಂಗಳೂರು ಏನು ಬೇರೆ ಅಲ್ಲ.
ಸರ್, ಎಂಟು ತಾಲೂಕಿದೆ, ಟೈಮ್ ತುಂಬ ಕಮ್ಮಿ ಇದೆ.